ಜಿಲ್ಲಾಧಿಕಾರಿಗಳ ಮುಖಾಂತರ ಗೌರವಾನ್ವಿತ ಸನ್ಮಾನ್ಯ ರಾಜ್ಯಪಾಲರಿಗೆ, ಕರ್ನಾಟಕ ರಾಜ್ಯ ಭವನ ಬೆಂಗಳೂರು, ಗೌರವಾನ್ವಿತ ಸನ್ಮಾನ್ಯ ಮುಖ್ಯಮಂತ್ರಿಗಳು, ಕರ್ನಾಟಕ ಸರ್ಕಾರ, ವಿಧಾನಸೌಧ, ಬೆಂಗಳೂರು. ಮಾನ್ಯರೇ, ವಿಷಯ ಆರ್ಟಿಕಲ್ ಮುನ್ನೂರ ಎಪ್ಪತ್ತೊಂದು ಜೆ ಹೈದರಾಬಾದ್ ಕರ್ನಾಟಕ ಕಲ್ಯಾಣ ಕರ್ನಾಟಕ ಪ್ರಕಾರ ಬೀದರ್, ಕಲಬುರಗಿ, ಯಾದಗಿರಿ, ರಾಯಚೂರು, ಕೊಪ್ಪಳ, ಬಳ್ಳಾರಿ ಹಾಗೂ ಹೊಸ ಜಿಲ್ಲೆಗಳ ವಿಜಯನಗರ ಮೀಸಲಾತಿಯನ್ನು ನಮ್ಮ ಹಿಂದುಳಿದ ವಂಚಿತ ವಿಜಯಪುರ ಜಿಲ್ಲೆಗೂ ಬೇಕು ಎಂದು ನಮ್ದು ಇವತ್ತು ಮನವಿ ಸಲ್ಲಿಸ್ತಾ ಇದೀವಿ. ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣದಿಂದ.
ಅಧಿಕಾರಿಗಳಿಗೆ ಇದು ಮತ್ತು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮತ್ತು ಮುಖ್ಯಮಂತ್ರಿ, ಕಂದಾಯ ಸಚಿವರಿಗೆ, ಜಿಲ್ಲಾಧಿಕಾರಿಗಳ ಮುಖಾಂತರ ವಿಜಯಪುರ ಜಿಲ್ಲೆಯಾದ್ಯಂತ ಅಮಾಯಕರ ಆಸ್ತಿಗಳನ್ನು ಪಟ್ಟಿ ದಾಖಲೆಗಳು ಸೃಷ್ಟಿಸಿ ಪ್ರತಿಗಳು
ಪಿ ಕೃಷ್ಣೇಗೌಡರಿಗೆ.
ಅಧಿಕಾರಿಗಳ ವಿರುದ್ಧ ಕಠಿಣ ಕಾನೂನು ಮೂಲಕ ಜೀವ ಶಿಕ್ಷೆ ಅಥವಾ ಗಡಿ ದೇಶದಿಂದ ಗಡಿಪಾರು ಮಾಡುವ ಕುರಿತು. ನೇರ್ಬಾಗೈಸಿದಂತ ಒಂದು ಛೇದಕರ ಸಂಗತಿ ಹಾಗೂ ನಡೆದಾಡುವ ದೇವರಾದ ಶ್ರೀ ಶ್ರೀ ಸಿದ್ದೇಶ್ವರ ಅಪ್ಪಾಜಿಯವರನ್ನು, ಡಾಕ್ಟರ್ ಜಯದೇವಿ ತಾಯಿಯವರನ್ನು ಹಾಗೂ ಎನ್ ಗು ಬಿರಾದರ್ ಅವರನ್ನು ಅವಮಾನಿಸಿದ್ದು ಖಂಡನೀಯ. ಸಂಬಂಧಪಟ್ಟವರ ಅಧ್ಯಕ್ಷ ಸ್ಥಾನವನ್ನು ವಜಾಗೊಳಿಸಿ ಕಸಾಪಕ್ಕೆ ಸರ್ಕಾರ ನೀಡುತ್ತಿರುವ ಅನು ಅನುದಾನ ತಡೆ ಹಿಡಿಯಬೇಕು. ಎರಡು.